ಬೈಬಲ್ ಬಗ್ಗೆ ಕೆಲವು ಸಂಗತಿಗಳನ್ನು ತಿಳಿದುಕೊಳ್ಳೋಣ. ಬೈಬಲನ್ನು ಎಷ್ಟು ಲೇಖಕರು ಬರೆದಿದ್ದಾರೆ? ಬೈಬಲನ್ನು ಸುಮಾರು 40 ಲೇಖಕರು ಬರೆದಿದ್ದಾರೆ. 1500 ವರ್ಷಗಳ ಅವಧಿಯಲ್ಲಿ ಬರೆದಿದ್ದಾರೆ. ಬೈಬಲ್ ಎಷ್ಟು ಭಾಷೆಗಳಿಂದ ಬರೆಯಲಾಗಿದೆ? ಬೈಬಲನ್ನು ಮೂರು ಭಾಷೆಗಳಲ್ಲಿ ಬರೆಯಲಾಗಿದೆ: ಹಿಬ್ರೂ, ಗ್ರೀಕ್ ಮತ್ತು ಅರಾಮಿಕ್. ಬೈಬಲ್ ಯಾವ ಯಾವ ವಿಶಿಷ್ಟ ಪದಗಳಿಂದ ಒಳಗೊಂಡಿದೆ? ಬೈಬಲ್ 8674 ಅನನ್ಯ ಹೀಬ್ರೂ ಪದಗಳನ್ನು, 5624 ಅನನ್ಯ ಗ್ರೀಕ್ ಪದಗಳನ್ನು ಮತ್ತು 12,143 ಅನನ್ಯ ಇಂಗ್ಲಿಷ್ ಪದಗಳನ್ನು ಒಳಗೊಂಡಿದೆ. ಆಮೇನ್.